ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಕುಂಭರಾಶಿಯ ಜೂನ್ ತಿಂಗಳ ಭವಿಷ್ಯವನ್ನು ಈಗ ವಿಶ್ಲೇಷಣೆ ಮಾಡೋಣ. ಜೂನ್ ತಿಂಗಳಲ್ಲಿ ಕುಂಭರಾಶಿಗೆ ಹಲವಾರು ಶುಭ ಘಟನೆಗಳು, ಶುಭ ಸೂಚನೆಗಳು ಆಗ್ತವೆ. ಸಾಡೆ ಸಾತಿಯ ಒಂದು ಗಾಢವಾದ ಪ್ರಭಾವದಲ್ಲಿರುವಂಥ ರಾಶಿ ನಿಮ್ಮದಾಗಿರುತ್ತೆ. ಜನ್ಮದಲ್ಲೇ ಇರುವಂಥ ಶನಿ ಮಹಾರಾಜರಿಂದಾಗಿ ನಿಮಗೆ ಕೆಲವೊಮ್ಮೆ ಈ ಜೀವನದಲ್ಲಿ ತೀರಾ ನಿರಾಸಕ್ತಿದಾಯಕವಾದ ಘಟನೆಗಳು ಅಥವಾ ತೀರಾ ನಿಮಗೆ ನಕಾರಾತ್ಮಕವಾದ ಋಣಾತ್ಮಕವಾದ ಪರಿಣಾಮಗಳು, ಭೀಕರವಾದ ಏರುಪೇರುಗಳನ್ನು ಕಂಡು ತುಂಬ ಬಳಲಿರುವಂಥ ಕುಂಭರಾಶಿಯವರಿಗೆ ಈ ತಿಂಗಳಲ್ಲಿ ಸ್ವಲ್ಪ ಮಟ್ಟಿನ ಚೇತರಿಕೆ, ಅಂದರೆ ಒಂದು ನಿಮಗೆ ಶಕ್ತಿಯನ್ನು ಕೊಡುವಂಥ ಟಾನಿಕ್ ಥರ ಕೆಲವೊಂದು ಗ್ರಹಗಳು ಉತ್ತಮ ಫಲವನ್ನು ಕೊಡುವಂಥ ಒಂದು ಸನ್ನಿವೇಶ ಇದೆ. ಅದರಲ್ಲೂ ವಿಶೇಷವಾಗಿ ಶುಕ್ರ ಗ್ರಹದ ವಿಶೇಷವಾದ ಅನುಗ್ರಹ ನಿಮಗೆ ಆಗುವಂಥದ್ದು. ಇನ್ನು ಅಪರೂಪಕ್ಕೆ ಒಮ್ಮೆ ಉತ್ತಮ ಫಲವನ್ನು ಕೊಡುವಂತಹ ಗ್ರಹದಲ್ಲಿ ಇರುವಂಥ ಮಂಗಳ ಗ್ರಹವನ್ನು ವರ್ಷದಲ್ಲಿ 2 ಅಥವಾ 3 ಬಾರಿ ಮಂಗಳದಿಂದ ನಮಗೆ ಒಳ್ಳೆಯ ಫಲಗಳು ಸಿಗ್ತವೆ. ಅಂತಹ ಒಂದು ಮಂಗಳನು ಸಹ ನಿಮಗೆ ಈ ತಿಂಗಳಲ್ಲಿ ಹೆಚ್ಚಿನ ಒಂದು ಉತ್ತಮ ಫಲವನ್ನು ಕೊಡಲಿದ್ದಾನೆ. ತಿಂಗಳ ಆರಂಭದಿಂದಲೇ ಅಲ್ಲಿ ಮಂಗಳನು ಯಾವಾಗ ಮೇಷರಾಶಿಗೆ ಪ್ರವೇಶ ಮಾಡ್ತಾನೋ ಅಲ್ಲಿ ನಿಮಗೆ ವಿಶೇಷವಾದ ತೃತೀಯ ಸ್ಥಾನದಲ್ಲಿ ವಿಶೇಷವಾಗಿ ಮಂಗಳದಿಂದ ಕೀರ್ತಿ ಲಾಭಗಳು ಸಿಗುವಂಥ ಒಂದು ಅವಕಾಶ. ಅದೇ ರೀತಿ ಈ ಬುಧನ ಅನುಗ್ರಹ ನಿಮಗೆ ತಿಂಗಳ 13ರವರೆಗೆ ಇರುತ್ತೆ. 13ರವರೆಗೆ ಆತನು ವೃಷಭದಲ್ಲಿ ಇರುವ ಕಾಲದಲ್ಲಿ ನಿಮಗೆ ವಿಶೇಷವಾದ ಶುಭ ಫಲವನ್ನು ಅಲ್ಲಿ ನೀವು ಅನುಭವಕ್ಕೆ ತಂದುಕೊಳ್ಬೋದು. ಇನ್ನು ನಿರಂತರವಾಗಿ ಮಧ್ಯೆ ಮಧ್ಯೆ ಉತ್ತಮ ಫಲವನ್ನು ಕೊಡುವಂತಹ ವಾಡಿಕೆ ಇರುವಂತಹ ಚಂದ್ರನು ನಿಮಗೆ ವಿಶೇಷವಾದ ಶುಭ ಫಲವನ್ನು ಮಧ್ಯೆ ಮಧ್ಯೆ ಕೊಡಲಿದ್ದಾನೆ. ಹಾಗಾಗಿ ಈ ತಿಂಗಳಲ್ಲಿ ಸ್ವಲ್ಪ ನೀವು ಸಮಾಧಾನದ ನಿಟ್ಟುಸಿರು ಬಿಡ್ಬೋದು. ಕಳೆದ ತಿಂಗಳುಗಳಲ್ಲಿ ಇದ್ದಂಥ ಒಂದು ಗಂಭೀರವಾದ ವಾತಾವರಣ ಈ ತಿಂಗಳಲ್ಲಿ ಸ್ವಲ್ಪ ತಿಳಿ ಆಗ್ಬೋದು. ಕೆಲವೊಂದು ದೀರ್ಘಾವಧಿಯ ತೊಂದರೆಗಳಿಗೆ ಈಗ ಪರಿಹಾರ ಸಿಗ್ಬೋದು, ಅಥವಾ ದೀರ್ಘಾವಧಿಯಿಂದ ಅನುಭವಿಸಿದ ಕೆಲವು ನೋವುಗಳು ಈಗ ನಿವಾರಣೆಯಾಗಿ ಮನಸ್ಸಿಗೆ ನೆಮ್ಮದಿಯ ಘಟನೆಗಳು ಆಗುವಂಥದ್ದು. ಹಾಗಾಗಿ ಈ ಸಾಡೆ ಸಾತಿಯ ಚಕ್ರದಲ್ಲಿರುವಂಥ ಕುಂಭರಾಶಿಯವರು ಈ ತಿಂಗಳಲ್ಲಿ ಕೆಲವೊಂದು ವಿಚಾರದಲ್ಲಿ ಸಮಾಧಾನ ಪಟ್ಟುಕೊಳ್ಳುವಂಥ ಶುಭ ಸೂಚನೆಗಳು ಈ ತಿಂಗಳಲ್ಲಿ ಆಗಲಿವೆ. ಇನ್ನು ಭೂಮಿ ಹಣ ಕೈ ಹಿಡಿಯುತ್ತೆ ಅಂತ ಹೇಳಿ ಬರ್ದಿದ್ದಾನೆ. ಭೂಮಿ ಹಣ ಕೈ ಹಿಡಿಯುತ್ತದೆ, ಖರ್ಚು ಚಿಂತೆ ಹೆಚ್ಚುತ್ತೆ ಅಂತೇಳಿ. ಅಂದರೆ ಬಂದದಕ್ಕೆ ಸಮಾನವಾಗಿ ಹಣಕಾಸು ಬರುತ್ತೆ, ಬಂದದಕ್ಕೆ ಖರ್ಚುಗಳು ಸಹ ಜೊತೆ ಜೊತೆಯಾಗಿ ಬರುತ್ತವೆ. ಧನ ಆಗಮನ ಇದೆ, ಧನದ ವ್ಯಯನೂ ಬರುತ್ತೆ ಅಂತೇಳಿ. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ವಿಶೇಷವಾಗಿ ಶುಕ್ರನ ಅನುಗ್ರಹ ಇರುವ ಕಾರಣ ವ್ಯಾಪಾರದಲ್ಲಿ, ಉದ್ಯೋಗದಲ್ಲಿ ಎಲ್ಲ ಹೆಚ್ಚಿನ ಬದಲಾವಣೆಗಳಾಗುವಂಥದ್ದು, ದೀರ್ಘಾವಧಿಯ ಪೆಂಡಿಂಗ್ ಇದ್ದ ಪೇಮೆಂಟ್ಗಳು ಸಿಗುವಂಥದ್ದು, ಜೊತೆಗೆ ಯಾರು ಉದ್ಯೋಗ ವ್ಯಾಪಾರಕ್ಕಾಗಿ ಪ್ರಯತ್ನ ಪಡ್ತಿದ್ರು ಅಂಥದ್ದೆಲ್ಲ ಆ ಕೆಲಸ ಕಾರ್ಯಗಳು ಈಗ ಬೇಗ ಬೇಗನೆ ಆಗುವಂಥದ್ದು, ಜಾಬ್ಗಾಗಿ ಟ್ರೈ ಮಾಡೋರಿಗೆ ಜಾಬ್ ಸಿಗುವಂಥದ್ದು. ಇನ್ನು ವಿದ್ಯಾರ್ಥಿಗಳು ಅಥವಾ ಯುವಕರು, ಸಾಧಕರು ಮುಂತಾದವರು ನಿಮ್ಮ ನಿಮ್ಮ ಏನೇನು ಗುರಿ ಇದೆ ಆ ಗುರಿಗಾಗಿ ನೀವು ಪ್ರಯತ್ನ ಮಾಡ್ತಿದ್ರೆ ಹಿಂದೆ ಅದು ಸಿಗ್ತಾನೆ ಇರಲಿಲ್ಲ ಅಥವಾ ಹಿಂದೆ ಅದು ನಿಮಗೆ ಅನುಕೂಲವಾಗಿ ಎಲ್ಲ ವಿರುದ್ಧವಾದ ಪರಿಣಾಮಗಳು ಆದವರಿಗೆ ಈಗ ಅದೃಷ್ಟ ಸ್ವಲ್ಪ ನಿಮ್ಮ ಪರವಾಗಿ ಬರಲಿದೆ. ಹಾಗಾಗಿ ಇಂಥ ಒಂದು ಕೆಲವು ಲಕ್ ನಿಮಗೆ ಕ್ಲಿಕ್ ಆಗುತ್ತೆ, ಹಲವಾರು ಶುಭ ಕಾರ್ಯಗಳು, ಶುಭ ಸೂಚನೆಗಳು ಆಗುವಂಥದ್ದು. ಇನ್ನು ಉದ್ಯೋಗ ರಂಗದಲ್ಲಿ, ಉದ್ಯಮದಲ್ಲಿ, ಕೃಷಿ ಚಟುವಟಿಕೆ, ಭೂಮಿಯ ವ್ಯವಹಾರಗಳು ಮುಂತಾದ ರಿಯಲ್ ಎಸ್ಟೇಟ್ ವ್ಯವಹಾರಗಳು ಸಹ ಚೇತರಿಕೆ. ಈಗ ಮಂಗಳನು ನಿಮಗೆ ಬಂದಿದ್ದಾನೆ. ಆ ಮಂಗಳನ ಒಂದು ಅನುಗ್ರಹದಿಂದ ಯಾರ್ಯಾರು ಭೂಮಿ ವ್ಯವಹಾರ ಮಾಡೋರು, ರಿಯಲ್ ಎಸ್ಟೇಟ್ ಕೆಲಸ ಮಾಡೋರು, ಅಥವಾ ಮನೆಗೆ ಸಂಬಂಧಿತ ಕೆಲಸ ಕಾರ್ಯಗಳು ಮಾಡೋರು, ಕನ್ಸ್ಟ್ರಕ್ಷನ್ ಮಾಡೋರು, ಸಿವಿಲ್ ವರ್ಕ್ ಮಾಡೋರು, ಅವರಿಗೆ ಹೆಚ್ಚಿನ ಒಂದು ಅನುಕೂಲತೆಗಳು, ಲಾಭಗಳು, ಆದಾಯಗಳು ಕುಂಭರಾಶಿಯವರಿಗೆ ಆಗಲಿದೆ. ಜೊತೆಗೆ ಇಂಥ ಒಂದು ಕ್ಷೇತ್ರವನ್ನು ನಡೆಸುವಂಥವರಿಗೂ ಉತ್ತಮವಾದ ಅವಕಾಶಗಳು, ಚಾನ್ಸ್ಗಳು ಈಗ ಸಿಗಲಿವೆ. ಇನ್ನು ಇದಲ್ಲದೆ ಉದ್ಯೋಗ ಅವಕಾಶಕ್ಕೆ ಪ್ರಯತ್ನಿಸಿದರೆ ಯಾವುದೇ ಕ್ಷೇತ್ರದಲ್ಲಿ ಉದ್ಯೋಗ ಅವಕಾಶಕ್ಕೆ ಮಂಗಳನು ಮತ್ತು ಶುಕ್ರನ ಅನುಕೃಪೆಯಿಂದ ನಿಮಗೆ ಸಿಗಲಿದೆ. ಅದು ಕಂಪ್ಯೂಟರ್ ಇರ್ಬೋದು, ಸಾಫ್ಟ್ವೇರ್ ಇರ್ಬೋದು, ಹಾರ್ಡ್ವೇರ್ ಇರ್ಬೋದು, ಅಥವಾ ಬ್ಯಾಂಕಿಂಗು, ಫೈನಾನ್ಸ್ ಇರ್ಬೋದು, ಅಥವಾ ಯಾವುದೇ ರೀತಿಯ ಈ ಮಾರ್ಕೆಟಿಂಗು, ಸೇಲ್ಸ್ ಇರ್ಬೋದು. ಹೆಚ್ಚಿನ ಎಲ್ಲ ಕ್ಷೇತ್ರದ ಈ ಕುಂಭರಾಶಿಯವರಿಗೆ ಈ ತಿಂಗಳಲ್ಲಿ ಉದ್ಯೋಗಕ್ಕೆ ಒಂದು ಅವಕಾಶ ಒದಗಿ ಬರಲಿದೆ. ಹಾಗಾಗಿ ಕೈ ಕಟ್ಟಿ ಕೂರದೆ ಈ ತಿಂಗಳಲ್ಲಿ ನಿಮ್ಮ ಪ್ರಯತ್ನವನ್ನು ಮುಂದುವರಿಸಿದರೆ ಖಂಡಿತ ಆ ಉದ್ಯೋಗಕ್ಕೆ ಮಾಡಿದ ಪ್ರಯತ್ನದಲ್ಲಿ ಸಫಲತೆ ಬರದೆ ಉದ್ಯೋಗ ನಿಮಗೆ ಸಿಗಲಿದೆ. ಯಾಕಂದರೆ ಸಾಡೆ ಸಾತಿಯ ಚಕ್ರದಲ್ಲಿ ಇಂಥ ಅವಕಾಶಗಳು ಪದೇ ಪದೇ ಬರೋದಿಲ್ಲ. ಕೆಲವೊಮ್ಮೆ ಒಂದೊಂದು ಗ್ರಹಗಳು ಅಷ್ಟೇ ನಿಮಗೆ ಪೂರಕವಾಗಿರುತ್ತೆ. ಕೆಲವೊಂದು ತಿಂಗಳಲ್ಲಿ, ಕೆಲವೊಂದು ವಾರದಲ್ಲಿ ಗಮನಿಸಬಹುದು. ಇವತ್ತು ನಿಮಗೆ ಕೇವಲ ಶುಕ್ರ ಅನುಗ್ರಹ ಇದೆ, ಇಂದು ನಿಮಗೆ ಕೇವಲ ಚಂದ್ರ ಅನುಗ್ರಹ ಇದೆ, ಇಂದು ನಿಮಗೆ ಕೇವಲ ಬುಧ ಅನುಗ್ರಹ ಇದೆ ಅಂದಂಥ ವಾಕ್ಯಗಳನ್ನು ನೀವು ಕೇಳಿರ್ಬೋದು, ಕೇಳಿ ಬೇಜಾರ ಪಟ್ಟಿರ್ಕೊಂಡಿರ್ಬೋದು. ಆದರೆ ಈ ಒಂದು ತಿಂಗಳಲ್ಲಿ ನಿಮಗೆ ಮಧ್ಯೆ ಮಧ್ಯೆ ಕುಜ, ಶುಕ್ರ, ಬುಧರು ಆರೋಗ್ಯ ಹೆಚ್ಚಿನ ಒಂದು ಲಾಭವನ್ನು ಕೊಡ್ತಾರೆ. ಜೊತೆಗೆ ಮಧ್ಯೆ ಬರುವಂಥ ಚಂದ್ರನ ವಿಶೇಷವಾದ ಬೆಂಬಲದ ಕಾರಣ ಅನೇಕ ಒಂದು ನಿರೀಕ್ಷಿತ ಮತ್ತು ಅನಿರೀಕ್ಷಿತವಾದ ಕೆಲಸ ಕಾರ್ಯಗಳು ಆಗಲಿವೆ. ಇನ್ನು ಮನೆಗೆ ಸಂಬಂಧಪಟ್ಟ ಡಾಕ್ಯುಮೆಂಟ್ಗಳನ್ನು ಕಲೆಕ್ಟ್ ಮಾಡೋದು ಅಥವಾ ಮನೆಗೆ ಒಂದು ಅರ್ಧದಲ್ಲಿ ಮಾಡಿದಂಥ ಕೆಲಸಗಳನ್ನ ಮತ್ತೆ ಅದನ್ನು ರೀಸ್ಟಾರ್ಟ್ ಮಾಡಲಿಕ್ಕೆ ಈಗ ಅವಕಾಶಗಳು ಸಿಗಲಿವೆ. ಅಥವಾ ನಿರ್ಮಾಣ ಮಾಡಲಿಕ್ಕೆ ನೀವು ಏನಾದ್ರು ಚಾಲನೆ ಮಾಡಬೇಕಂದ್ರೆ ಅದಕ್ಕೆ ಸೂಕ್ತವಾದ ವ್ಯಕ್ತಿಗಳು ಈಗ ಸಿಗುವಂಥದ್ದಾಗಲಿ, ಅಥವಾ ನೀವು ಸಾಲಕ್ಕಾಗಿ ಲೋನ್ಗಳಿಗೆ ಹೌಸಿಂಗ್ ಲೋನ್ ಇತ್ಯಾದಿಗಳಿಗೆ ಅರ್ಜಿ ಹಾಕಿದ್ರೆ ಅದನ್ನು ಈಗ ಬೇಗ ಬೇಗನೆ ಪ್ರೊಸೆಸಿಂಗ್ ಆಗುವಂಥದ್ದು ಇತ್ಯಾದಿ ಕೆಲಸ ಕಾರ್ಯಗಳು ಈ ತಿಂಗಳಲ್ಲಿ ಆಗಲಿವೆ. ಹಾಗಾಗಿ ಸಾಮಾನ್ಯವಾಗಿ ಎಲ್ಲ ವರ್ಗದ ಕುಂಭರಾಶಿಯವರಿಗೆ ಈ ತಿಂಗಳಲ್ಲಿ ಅನೇಕ ನಿಮಗೆ ಸಮಾಧಾನ ಕೊಡುವಂಥ ಘಟನೆಗಳು, ಅದೃಷ್ಟ ಕೈ ಹಿಡಿಯುವಂಥ ಒಂದು ಅನುಭವಗಳು ಈ ತಿಂಗಳಲ್ಲಿ ಆಗಲಿವೆ. ಅದರ ಜೊತೆಗೆ ಅಲ್ಲಿ ಎಚ್ಚರಿಕೆಯ ಒಂದು ವಾಕ್ಯವನ್ನು ಸೇರಿಸಿದ್ದೇನೆ, ಖರ್ಚು ಚಿಂತೆ ಹೆಚ್ಚಾಗುತ್ತೆ ಅಂತೇಳಿ. ಅಲ್ಲಿ ವಿರುದ್ಧವಾಗಿರುವಂಥ ಗ್ರಹಗಳು ಅಂದರೆ ನಿಮಗೆ ಸೂರ್ಯನ ಬೆಂಬಲ ಕಡಿಮೆ ಇದೆ, ಗುರುವಿನ ಬಲ ಇರುವುದಿಲ್ಲ, ಶನಿ ಮಹಾರಾಜರು ಜನ್ಮದಲ್ಲಿದ್ದಾರೆ, ರಾಹು ಕೇತುಗಳು ಸಹ ವಿರುದ್ಧವಾಗಿದ್ದಾರೆ. ಹಾಗಾಗಿ 5 ಗ್ರಹಗಳಲ್ಲಿ ವಿರುದ್ಧವಾಗಿ ನಿರಂತರವಾಗಿ ತಿಂಗಳು ಪೂರ್ತಿ ಇರ್ತಾರೆ. ಹಾಗಾಗಿ ಆ ಒಂದು 5 ಗ್ರಹಗಳ ಒಂದು ವೈರುಧ್ಯವನ್ನು ಸಹ ನೀವು ತಡ್ಕೊಳ್ಬೇಕಾಗತ್ತೆ. ಅಂತಹ ವಿಚಾರಗಳಿಂದ ನಿಮಗೆ ಈ ಪದೇ ಪದೇ ಖರ್ಚುಗಳು ಬರ್ಬೋದು, ಅನಾವಶ್ಯಕ ಖರ್ಚುಗಳು ಬರ್ಬೋದು, ಅಥವಾ ಬಂದ ಹಣ ಅದು ನೀರಿನಂತೆ ಖರ್ಚಾಗುವಂಥದ್ದು, ಅಥವಾ 10 ರೂಪಾಯಿ ಬಂದರೆ 15 ರೂಪಾಯಿ ಖರ್ಚು ಆಗುವಂಥದ್ದು. ಈ ರೀತಿ ಸ್ವಲ್ಪ ಹಣಕಾಸಿನ ಮ್ಯಾನೇಜ್ಮೆಂಟ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಅಲ್ಲಿ ಆದ್ಯತೆ ಮೇರೆಗೆ ಅಂದರೆ ಪ್ರಯಾರಿಟಿ ಯಾವುದಕ್ಕೆ ನಾವು ಖರ್ಚು ಮಾಡಬೇಕು ಅನ್ನೋದನ್ನು ನೀವು ನಿರ್ಧಾರ ಮಾಡ್ಕೊಳ್ಬೇಕು. ಬಂದ ಹಣವನ್ನು ನೀರಿನಂತೆ ಖರ್ಚು ಮಾಡೋದಾಗಲಿ, ದುಂದು ವೆಚ್ಚ ದುರುಪಯೋಗ ಮಾಡಿದ್ರೆ ಮಾಡಲಿಕ್ಕೆ ಹೋಗಬೇಡಿ. ಅದನ್ನು ಮಾಡಿದರೆ ನಿಮಗೆ ಮತ್ತೆ ಹಣದ ಅವಶ್ಯಕತೆ, ಮತ್ತೆ ಸಾಲ ಮಾಡುವಂಥ ಪರಿಸ್ಥಿತಿ ಹೆಚ್ಚಾಗುತ್ತೆ. ಹಾಗಾಗಿ ಖರ್ಚು ಚಿಂತೆ ಹೆಚ್ಚಾಗುತ್ತೆ. ಜೊತೆಗೆ ಚಿಂತೆಗಳು, ಬೇರೆ ಬೇರೆ ರೀತಿಯ ಚಿಂತೆಗಳು ಕಾಡುತ್ತವೆ. ಅದು ವೈಯಕ್ತಿಕ ವಿಚಾರ ಇರ್ಬೋದು, ಆರೋಗ್ಯದ ವಿಚಾರ ಇರ್ಬೋದು, ಜೊತೆಗೆ ನಿಮ್ಮ ಬಾಂಧವ್ಯ ಅಂದರೆ ತಂದೆ ಮಕ್ಕಳ ಮಧ್ಯೆ ಕಲಹದ ವಿಚಾರ, ಗಂಡ ಹೆಂಡತಿಯರ ಬಾಂಧವ್ಯದ ಕೊರತೆ ವಿಚಾರ, ಅಥವಾ ನಿಮ್ಮ ಉದ್ಯೋಗ ಸ್ಥಳದಲ್ಲಿ ಮೇಲಾಧಿಕಾರಿಗಳಿಂದ ಕಿರುಕುಳದ ವಿಚಾರ ಇರ್ಬೋದು, ಅಥವಾ ಉದ್ಯೋಗದಲ್ಲಿ ಸಹೋದ್ಯೋಗಿಗಳು ನಿಮ್ಮ ಮೇಲೆ ಮಾಡಿದಂಥ ಸಂಚಿನ ವಿಚಾರ ಇತ್ಯಾದಿ. ಈ ಸಾಡೆ ಸಾತಿಯ ಪ್ರಭಾವದಲ್ಲಿ ನಾನಾ ರೀತಿಯ ಪರೀಕ್ಷೆಗಳು, ನಾನಾ ರೀತಿಯ ಸಂಚುಗಳು ನಿಮ್ಮ ಮೇಲೆ ಬರ್ಬೋದು. ಅಂಥ ಚಿಂತೆಗಳು ನಿಮಗೆ ಬರ್ತಾ ಇರ್ತವೆ. ಹಾಗಾಗಿ ಬಂದ ಹಣವನ್ನು ಯಾವ ರೀತಿ ಖರ್ಚು ಮಾಡೋದಂತೂ, ಜೊತೆಗೆ ನಿಮ್ಮ ಒಂದು ನಡವಳಿಕೆ ಜನರ ಜೊತೆಗೆ, ಸಮಾಜ ಜೊತೆಗೆ, ಅಥವಾ ನಿಮ್ಮ ಮನೆಯಲ್ಲಿಯೋ ಅಥವಾ ಈ ಒಂದು ನಿಮ್ಮ ಉದ್ಯೋಗ ಸ್ಥಳದಲ್ಲೂ ಹೇಗೆ ಇರ್ಬೋದನ್ನು ಸ್ವಲ್ಪ ನೀವು ಸರಿಪಡಿಸ್ಕೊಳ್ಬೇಕಾಗತ್ತೆ. ತಾಳ್ಮೆ ತುಂಬ ಬೇಕಾಗುತ್ತೆ. ಸಿಟ್ಟು ಕ್ರೋಧದ ಕೈಗೆ ಬುದ್ಧಿ ಕೊಟ್ಟು ನಾನಾ ರೀತಿಯ ಅವಾಂತರಗಳು ಮಾಡುವಂಥ ಸಾಧ್ಯತೆ ಎಲ್ಲ ಇರುತ್ತೆ.
ಹಾಗಾಗಿ ಈ ಕಾಲದಲ್ಲಿ ತಾಳ್ಮೆ ನಿಮಗೆ ಒಂದು ಔಷಧ ಆಗಿರುತ್ತೆ. ಬಂದಂತಹ ಅದನ್ನು ಸ್ವಲ್ಪ ಯಾವುದಾದ್ರು ಉತ್ತಮ ಬಂದಿದೆ ಅದನ್ನು ಒಳ್ಳೆಯ ಮನಸ್ಸಿಂದ ಸ್ವೀಕರಿಸಿ. ಯಾವುದು ತುಂಬ ಕೆಟ್ಟದ್ದು ಬಂದಿದೆ, ಯಾವುದು ಸ್ವಲ್ಪ ನಿಮಗೆ ಋಣಾತ್ಮಕ ಬಂದಿದೆ ಅದನ್ನು ಅಲ್ಲಿಗಲ್ಲಿಗೆ ಮರೆತು ಬಿಡುವಂಥ ಒಂದು ತತ್ವವನ್ನು ಅನುಸರಿಸಬೇಕು. ಮಾಡುವಂಥ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಮಾರ್ಗವನ್ನು ನಿರಂತರವಾಗಿ ಮುಂದುವರಿಸಬೇಕಾಗಿದೆ ಕುಂಭರಾಶಿಯವರು ಜೂನ್ ತಿಂಗಳಲ್ಲಿ. ಹಾಗಾಗಿ ಭೂಮಿ, ಹಣ ಇತ್ಯಾದಿಗಳು ನಿಮಗೆ ಕೈ ಹಿಡಿಯುತ್ತೆ. ಆಗ ಅದನ್ನು ಚೆನ್ನಾಗಿ ಮ್ಯಾನೇಜ್ ಮಾಡಿಕೊಳ್ಳಿ, ಅದನ್ನು ಉಳಿಸಿಕೊಳ್ಳಿ. ಮನೆ ವಿಚಾರ ಇರ್ಬೋದು, ಭೂಮಿ ವಿಚಾರ ಇರ್ಬೋದು, ಆಸ್ತಿ ವಿಚಾರ, ಸೈಟ್ ವಿಚಾರ, ಅಲ್ಲದೆ ಯಾವುದು ಈ ಭೂಮಿಗೆ ಸಂಬಂಧಪಟ್ಟ ವಿವಾದಗಳು ಅವೆಲ್ಲ ಈ ತಿಂಗಳಲ್ಲಿ ಇತ್ಯರ್ಥ ಆಗುವಂಥ ಅವಕಾಶ ಈ ತಿಂಗಳಿಗೆ ಮಾತ್ರ ಬಂದಿದೆ. ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು ಕುಂಭರಾಶಿಯವರು. ಇನ್ನು ಇವೆಲ್ಲವೂ ನಿಮಗೆ ಸಾಮಾನ್ಯ ಫಲ ಆಯಿತು. ಇನ್ನು ದಿನಾಂಕಗಳಿಗೆ ಅನುಗುಣವಾಗಿ ಚಂದ್ರನ ಬಲ ಇರುವಂಥ, ಚಂದ್ರನ ಒಂದು ಬೆಂಬಲ ಇರುವಂಥ ಡೇಟ್ಗಳಿಗೆ ಅನುಗುಣವಾಗಿ ಒಂದು ಉತ್ತಮ, ಜೊತೆಗೆ ಯಾವುದು ಸ್ವಲ್ಪ ಮಿಶ್ರ ಇದೆ, ಯಾವುದು ಸ್ವಲ್ಪ ಸಂಕಷ್ಟ ಇದೆ, ಆ ಡೇಟ್ಗಳಿಗೆ ಅನುಗುಣವಾಗಿ ಹೇಳ್ತೇನೆ, ಅದನ್ನು ಗಮನಿಸಿಕೊಳ್ಳಿ. ಜೂನ್ 1, 2 ನಿಮಗೆ ಅಷ್ಟು ಉತ್ತಮವಾಗಿಲ್ಲ. ಜೂನ್ 1, 2ರಲ್ಲಿ ಸ್ವಲ್ಪ ಕಷ್ಟ ನಷ್ಟಗಳು, ಸಂಕಷ್ಟಗಳು ಹೆಚ್ಚಾಗುವಂಥದ್ದು, ಹಣಕಾಸು ನಷ್ಟ ಆಗುವಂಥದ್ದು ಅಥವಾ ಆಕಸ್ಮಿಕ ನಷ್ಟಗಳಾಗುವಂಥದ್ದು, ಜೊತೆಗೆ ನಿಮ್ಮ ವಸ್ತು, ಒಡವೆ ಅಥವಾ ಅಮೂಲ್ಯವಾದ ವಸ್ತುಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ, ಸ್ಮಾರ್ಟ್ಫೋನ್ ಇತ್ಯಾದಿಗಳ ಬಗ್ಗೆ ಸಹ ಕೇರ್ ತಗೋಬೇಕು. ಯಾವುದು ಕಷ್ಟ ನಷ್ಟಗಳಿಗೆ ಒಳಗಾಗುವ ಅಥವಾ ಕಳ್ಳತನ ಅಥವಾ ಕಳೆದು ಹೋಗುವಂಥ ಪ್ರಮೇಯ ಇರುತ್ತೆ. ಹಾಗೆ 1, 2ರಲ್ಲಿ ಇಂಥ ಒಂದು ಎಚ್ಚರಿಕೆ ಕುಂಭರಾಶಿಯವರಿಗೆ ಬೇಕು. ಇನ್ನು ಜೂನ್ 3, 4 ನಿಮಗೆ ವಿಜಯವನ್ನು, ಲಾಭವನ್ನು, ಶುಭವನ್ನು ಕೊಡುವಂಥ ದಿನ, ಇಷ್ಟಾರ್ಥ ಸಿದ್ಧಿಯಾಗುತ್ತೆ. ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗನಾಗುತ್ತೆ. ಮಿತ್ರರಿಂದ, ಬಂಧುಗಳಿಂದ ಸಹಾಯಗಳು ಸಿಗಲಿವೆ. ವ್ಯಾಪಾರ, ಉದ್ಯೋಗ, ವೃತ್ತಿ, ಕೃಷಿಯಲ್ಲಿ ನಿಮಗೆ ಹೆಚ್ಚಿನ ಉತ್ತಮ ಫಲಗಳ ಖಂಡಿತ 3, 4ರಲ್ಲಿ ಸಿಗಲಿವೆ ಕುಂಭರಾಶಿಯವರಿಗೆ. ಆ ಬಳಿಕ 5, 6, 7, 8, 9 ನಿರಂತರವಾಗಿ 5 ದಿನಗಳು ತುಂಬ ಎಚ್ಚರಿಕೆ ಹೆಜ್ಜೆ ಬೇಕು. 5, 6, 7, 8, 9ರಲ್ಲಿ ಮಾತಿನ ಚಕಮಕಿ ಆಗುವಂಥದ್ದು, ಶತ್ರುಗಳ ಕಾಟ ಹೆಚ್ಚಾಗುವಂಥದ್ದು, ಮನಸ್ಸಿಗೆ ಬೇಜಾರಾಗುವಂಥ ಘಟನೆ, ತಂದೆ ತಾಯಿ ಅಥವಾ ಹಿರಿಯರಲ್ಲಿ ಏನಾದರೂ ನಿಷ್ಠುರಗಳು ಆಗುವಂಥದ್ದು. ಇನ್ನು ನಿಮ್ಮ ಮನೆಯ ಸದಸ್ಯರಲ್ಲಿ ಸಹ ನಿಮಗೆ ಬಾಂಧವ್ಯದ ಕೊರತೆ ಮೂಡುವಂಥದ್ದು, ಅನೇಕ ರೀತಿಯ ಅತಿರೇಕದ ಜಗಳಗಳು ಬರುವಂಥದ್ದು, ನಿಮ್ಮ ಮೇಲೆ ಅನುಮಾನ ಅಥವಾ ಸಂಶಯಗಳು ಮನೆ ಮಂದಿಗೆ ಬರುವಂಥದ್ದು, ಗಂಡ ಹೆಂಡತಿಯರ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ ಅನುಮಾನದ ಒಂದು ಭೂತಗಳು ಕಾಡುವಂಥದ್ದು, ಜೊತೆಗೆ ಖರ್ಚು ವೆಚ್ಚಗಳಿಗೆ ಸ್ವಲ್ಪ ಹಣಕಾಸಿನ ಕೊರತೆ ಎದುರಾಗುವಂಥದ್ದು. ಈ ರೀತಿ ಅನೇಕ ಅಹಿತಕರವಾದ ಅಂಶಗಳು 5ರಿಂದ 9ರವರೆಗೆ ಜರುಗಬಹುದು. ಆ ಬಗ್ಗೆ ಸೂಕ್ತವಾದ ಇಲ್ಲಿ ತಾಳ್ಮೆ ವಹಿಸಿ ಎಚ್ಚರಿಕೆ ಹೆಜ್ಜೆ ಬೇಕು. ಇನ್ನು 10, 11, 12, 13 4 ದಿನಗಳು, 10ರಿಂದ 13ರವರೆಗೆ 4 ದಿನಗಳು ಪೂರಕವಾಗಿವೆ, ಉತ್ತಮವಾಗಿವೆ. ಅಲ್ಲಿ ಯಶಸ್ಸು, ಕೀರ್ತಿ, ಜಯ, ಲಾಭ ಇದೆ, ಮನಸ್ಸಿಗೆ ನೆಮ್ಮದಿ ಇದೆ, ಶಾಂತಿ ಇದೆ, ಹಣ ಬರುವಂಥದ್ದು ಬರುತ್ತೆ, ಬೇಗ ಬೇಗನೆ ನಿಮ್ಮ ಕೆಲಸ ಕಾರ್ಯಗಳು ಆಗುತ್ತೆ. ಕೋರ್ಟ್ ಕಚೇರಿ ಕೆಲಸ, ಸರ್ಕಾರಿ ಕೆಲಸಗಳಲ್ಲಿ ಮುನ್ನಡೆ ಇದೆ. ಭೂಮಿ, ರಿಯಲ್ ಎಸ್ಟೇಟ್ ಸಂಬಂಧ ಕೆಲಸ ಕಾರ್ಯಗಳಲ್ಲಿ ಮುನ್ನಡೆ ಇದೆ. ಅನೇಕ ಕಾಲದಿಂದ ಕಾಯ್ತಾ ಇದ್ದ ನಿಮಗೆ ಲಾಭಾಂಶ ಅಥವಾ ಹಣದ ಅಂಶವು ಈ ದಿನ ಕೈ ಸೇರಲಿದೆ. ಸ್ತ್ರೀಯರಿಗೆ ಪುರುಷರಿಂದ, ಪುರುಷರಿಗೆ ಸ್ತ್ರೀಯರಿಂದ ಪರಸ್ಪರವಾಗಿ ಹೆಚ್ಚಿನ ಒಂದು ಲಾಭ ಆದಾಯಗಳು ಈ ದಿನ ಆಗಲಿವೆ. ಹಾಗಾಗಿ ಈ 4 ದಿನಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆ ಬಳಿಕ 14, 15, 16, 17, 18 ನಿರಂತರವಾಗಿ 5 ದಿನಗಳಲ್ಲಿ ಮತ್ತೆ ಎಚ್ಚರಿಕೆ ಹೆಜ್ಜೆ ಬೇಕು. ಅಲ್ಲಿ ನಿಮಗೆ ಎಲ್ಲ ಗ್ರಹಗಳು ವೈರುಧ್ಯ ಕಾರಣ, ಚಂದ್ರನ ವೈರುಧ್ಯದ ಇರೋ ಕಾರಣ ಆರೋಗ್ಯದಲ್ಲಿ ಏರುಪೇರು ಬರ್ಬೋದು. ಈಗಾಗಲೇ ಇದ್ದಂಥ ಆರೋಗ್ಯ ಸಮಸ್ಯೆ ಉಲ್ಬಣ ಆಗ್ಬೋದು. ಕೈ ಕಾಲು ನೋವು, ಗಂಟು ಸೊಂಟದ ನೋವು, ಬೆನ್ನು ನೋವು ಅಥವಾ ಇನ್ನಿತರ ಯಾವುದೇ ನೋವುಗಳು ಅಥವಾ ಸಣ್ಣ ಪುಟ್ಟ ಅಪಘಾತಗಳು ಸಹ ಆಗುವಂಥ ಸಾಧ್ಯತೆಗಳು ಬರ್ಬೋದು. ಹಾಗಾಗಿ 15, 16, 17, 18, 19ರಲ್ಲಿ ಆರೋಗ್ಯದ ಬಗ್ಗೆ, ನಿಮ್ಮ ನಡವಳಿಕೆ ಬಗ್ಗೆ ಹೆಚ್ಚಿನ ಕಾಳಜಿ ಬೇಕು. ಹಣಕಾಸಿನ ಖರ್ಚಿನ ಬಗ್ಗೆ ಸಹ ಎಚ್ಚರಿಕೆ ಬೇಕಾಗುತ್ತೆ. ಅನಾವಶ್ಯಕ ಖರ್ಚು ಅಥವಾ ಅನಪೇಕ್ಷಿತ ಖರ್ಚುಗಳು ಹೆಚ್ಚಾಗ್ಬೋದು. 5 ದಿನಗಳ ಎಚ್ಚರಿಕೆ ಅವಶ್ಯಕತೆ ಇದೆ.
ಆ ಬಳಿಕ ಬರುವಂಥ ಮತ್ತೆ 5 ದಿನಗಳು ಉತ್ತಮವಿದೆ. 19, 20, 21, 22, 23 ನಿರಂತರವಾಗಿ 19ರಿಂದ 23ರವರೆಗೆ ನಿಮಗೆ ಯಶಸ್ಸು, ಕೀರ್ತಿ, ಜಯಲಾಭಗಳು, ಇಷ್ಟಾರ್ಥಗಳು, ಸಿದ್ಧಿ ಲಾಭಗಳು ವೃದ್ಧಿಯಾಗುವಂಥದ್ದು, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಹಣಕಾಸಿನ ಹರಿವು ಉತ್ತಮ ಆಗುವಂಥದ್ದು, ಹಳೆಯ ಬಾಕಿ ಬರಬೇಕಾದ ಹಣಗಳೆಲ್ಲ ಬಂದು ಸೇರುವಂಥದ್ದು, ಅಥವಾ ನೀವು ಯಾರದೇ ಪಡ್ಕೊಂಡ ಸಾಲವನ್ನು ತೀರಿಸಲಿಕ್ಕೆ ಅನುಕೂಲ ಆಗುವಂಥದ್ದು, ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಪ್ರಗತಿ, ಕೃಷಿಕರಿಗೆ ಅವರ ಒಂದು ಕೃಷಿ ಚಟುವಟಿಕೆಯಲ್ಲಿ ಹೆಚ್ಚಿನ ಒಂದು ಅನುಕೂಲತೆಗಳಾಗುವಂಥದ್ದು, ಅಲ್ಲದೆ ದೀರ್ಘಾವಧಿಯ ಕೆಲವು ಹೂಡಿಕೆ ಮಾಡಲಿಕ್ಕೆ ಅವಕಾಶಗಳು ಸಿಗುವಂಥದ್ದು, ಭೂಮಿ ಅಥವಾ ರಿಯಲ್ ಎಸ್ಟೇಟು ಅಥವಾ ಷೇರುಗಳಲ್ಲಿ ಹೂಡಿಕೆ ಅವಕಾಶಗಳು ಕೆಲವರಿಗೆ ಸಿಗಲಿದೆ. ಹಾಗಾಗಿ 19ರಿಂದ 23ರವರೆಗೆ ಹೆಚ್ಚಿನ ಶುಭಫಲ ನಿರೀಕ್ಷೆ ಮಾಡುವುದು ಕುಂಭರಾಶಿಯವರು. ಆ ಬಳಿಕ 24, 25 ಮಿಶ್ರ ಫಲಗಳ ದಿನ. ಅಲ್ಲಿ ಇಷ್ಟಾರ್ಥಗಳಿಗೆ ಸ್ವಲ್ಪ ಅಡೆತಡೆಗಳು ಬರುವಂಥದ್ದು, ಮನಸ್ಸಿಗೆ ಸ್ವಲ್ಪ ಬೇಜಾರಾಗುವಂಥ ಘಟನೆ, ಕಷ್ಟ ನಷ್ಟಗಳು ಆಗುವಂಥದ್ದು, ಹೆಚ್ಚಿನ ಹಣಕಾಸು ಖರ್ಚಾಗುವಂಥದ್ದು, ಮನಸ್ಸಿಗೆ ಸ್ವಲ್ಪ ನಕಾರಾತ್ಮಕವಾದ ಭಾವನೆಗಳು ಈ ದಿನ ಜಾಗೃತಿ ಆಗುವಂಥ ಸಾಧ್ಯತೆ 24, 25ರಲ್ಲಿ ಇರುತ್ತೆ. 26, 27 ನಿಮಗೆ ಉತ್ತಮ ದಿನ. 26, 27ರಲ್ಲಿ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಘಟನೆ, ಕೀರ್ತಿ ಲಾಭಗಳು ಸಿಗುವಂಥದ್ದು, ವಿದ್ಯಾರ್ಥಿಗಳಿಗೂ ಯುವಕರಿಗೂ ಸಾಧಕರಿಗೂ ಶುಭ, ಉತ್ತಮ ಸಮಾರಂಭದಲ್ಲಿ ಪಾಲ್ಗೊಂಡು ಉತ್ತಮ ವ್ಯಕ್ತಿಗಳ ಭೇಟಿಯಾಗುವಂಥದ್ದು. ಈ ರೀತಿ ಅನೇಕ ಮನಸ್ಸಿಗೆ ಉಲ್ಲಾಸ ಕೊಡುವಂತಹ ಘಟನೆಗಳು ಅಥವಾ ನಿಮಗೆ ಚೈತನ್ಯ ತುಂಬುವಂತಹ ಘಟನೆಗಳು 26, 27ರಲ್ಲಿ ಜರುಗುತ್ತೆ. 28, 29 ಮತ್ತೆ ಮಿಶ್ರ ಫಲದ ದಿನ. ಅಲ್ಲಿ ನಿಮಗೆ ಕಷ್ಟ ನಷ್ಟಗಳಿಗೆ ಸಾಧ್ಯತೆ, ಹಣಕಾಸಿನ ಖರ್ಚುಗಳು ಹೆಚ್ಚಳಾಗುವಂಥದ್ದು, ಜೊತೆಗೆ ಎಲ್ಲ ಕೆಲಸ ಕಾರ್ಯಗಳು ವಿಳಂಬ ಆಗುವಂಥದ್ದು, ಆಕಸ್ಮಿಕ ನಷ್ಟ ಕಷ್ಟಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಈ ದಿನ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು 28, 29ರಲ್ಲಿ. ತಿಂಗಳ ಕೊನೆಯ ದಿನ ಅಂದರೆ 30ನೇ ತಾರೀಕು ಜೂನ್ 30 ನಿಮಗೆ ಉತ್ತಮವಾದ ದಿನ. ಇಷ್ಟಾರ್ಥ ಸಿದ್ಧಿ, ಲಾಭಗಳ ವೃದ್ಧಿ ಆಗುವಂಥ, ಅನಿರೀಕ್ಷಿತ ಲಾಭಗಳಾಗುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಬಂಧು ಬಾಂಧವರಲ್ಲಿ ನೀವು ಬೆರೆಯುವಂಥ ಅವಕಾಶ, ಅನೇಕ ರೀತಿಯ ಇಷ್ಟಾರ್ಥಗಳು ಕೈಗೂಡಿ ಮನಸ್ಸಿಗೆ ಖುಷಿ ಪಡುವಂಥ ದಿನ ಈ ತಿಂಗಳ ಕೊನೆಯ 30ನೇ ತಾರೀಕು ಆಗುತ್ತೆ. ಹಾಗಾಗಿ ಇವೆಲ್ಲವೂ ಸಾಮಾನ್ಯವಾದ ಒಂದು ಮುನ್ನೋಟವನ್ನು ಕುಂಭರಾಶಿಗೆ ಜೂನ್ ತಿಂಗಳ ಅನುಕೂಲವಾಗಿ ಕೊಟ್ಟಿದ್ದೇನೆ. ಇಲ್ಲಿ ನೀವು ಕೆಲವೊಂದು ಗ್ರಹಗಳಿಂದ ವೈರುಧ್ಯ ಇದೆ, ಕೆಲವೊಂದು ಗ್ರಹಗಳಿಂದ ಪೂರಕವಾಗಿರ್ತವೆ, ಕೆಲವೊಂದು ಗ್ರಹಗಳು ಸ್ವಲ್ಪ ಮಿಶ್ರ ಫಲವನ್ನು ಕೊಡಬಲ್ಲವಂಥ ಸ್ಥಿತಿಯಲ್ಲಿದ್ದಾವೆ. ಹಾಗಾಗಿ ಇವೆಲ್ಲವೂ ಸಮಾಧಾನ ಚಿತ್ತದಿಂದ ನೀವು ತಾಳ್ಮೆಯಿಂದ ಇವೆಲ್ಲ ಫಲವನ್ನು ನೀವು ಬಗೆಹರಿಸಿಕೊಳ್ಬೇಕಾಗತ್ತೆ. ಈ ದಿನ ಈ ತಿಂಗಳಲ್ಲಿ ನೀವು ವಿಶೇಷವಾಗಿ ನಿರಂತರವಾಗಿ ಬಳಸುವಂಥ ಬಣ್ಣಗಳು ರೆಡ್ ಅಥವಾ ಕೆಂಪು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಇದನ್ನು ನಿರಂತರವಾಗಿ ತಿಂಗಳು ಪೂರ್ತಿ ಬಳಸ್ಕೊಳ್ಳಿ. ರೆಡ್ ಅಂದರೆ ಅಲ್ಲಿ ಮಂಗಳ ನಿಮಗೆ ತಿಂಗಳು ಪೂರ್ತಿ ಪೂರಕವಾಗಿದ್ದಾನೆ, ವೈಟ್ ಅಂದರೆ ಶುಕ್ರ ನಿಮಗೆ ತಿಂಗಳು ಪೂರ್ತಿ ಪೂರಕವಾಗಿದ್ದಾನೆ, ಅದನ್ನು ಬಳಸ್ಕೊಳ್ಳಿ. ನಂಬರ್ 6 ಮತ್ತು 9 ಶುಕ್ರನ ಸಂಕೇತ, 6 ಸಂಖ್ಯೆ ಮತ್ತು ನಂಬರ್ 6 ಜೊತೆಗೆ ನಂಬರ್ 9 ಮಂಗಳನ ಸಂಕೇತ, 6 ಮತ್ತು 9 ನೀವು ಬಳಸ್ಕೊಳ್ಬೋದು. ಅದೇ ರೀತಿ ಈ ಬುಧನ ಅನುಗ್ರಹ ನಿಮಗೆ ಬುಧನ ಅನುಗ್ರಹ ಇರುವಂಥ ಒಂದು ಅವಕಾಶ ಅಲ್ಲಿ 13ರವರೆಗೆ ಅಷ್ಟಿರುತ್ತೆ. ಜೂನ್ 13ರವರೆಗೆ ಅಷ್ಟೇ ಬುಧನ ಅನುಗ್ರಹ ಇರುವ ಆ ಕಾಲದಲ್ಲಿ ಗ್ರೀನ್ ಅಥವಾ ಹಸಿರು ಬಣ್ಣ ಜೊತೆಗೆ ಸಂಖ್ಯೆ 5 ನಂಬರ್ 5 13ರವರೆಗೆ ಬಳಸ್ಕೊಳ್ಬೋದಾಗಿದೆ. ಇನ್ನು ಆಗಲೇ ಹೇಳಿದಂಥ ಚಂದ್ರ ಅನುಗ್ರಹ ಇರುವಂಥ ಹಾಗೆ ಡೇಟ್ಗಳನ್ನು ಹೇಳಿದ್ದೇನೆ. ಆ ಚಂದ್ರ ಅನುಗ್ರಹ ಇರುವಂಥ ಡೇಟ್ಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ 2 ಆ ಒಂದು ದಿನಾಂಕಗಳಲ್ಲಿ ಬಳಸ್ಕೊಳ್ಬೋದು. ಇವೆಲ್ಲವೂ ಈ ತಿಂಗಳಿನ ಒಂದು ನಿಮಗೆ ಮುನ್ಸೂಚನೆಗಳು. ಇನ್ನು ಬರತಕ್ಕಂಥ ನಿಮಗೆ ಇರತಕ್ಕಂಥ ದೋಷಗಳ ನಿವಾರಣೆಗೆ ಅಥವಾ ಈ ರವಿ, ಗುರು, ಶನಿ, ರಾಹು, ಕೇತುಗಳ ಒಂದು ವೈಪರೀತ್ಯದಿಂದ ಬರತಕ್ಕಂಥ ತೊಂದರೆಗಳ ನಿವಾರಣೆಗೆ ಏನು ಮಾಡ್ಬೋದು ಅಂದರೆ ಭಕ್ತಿ ಮಾರ್ಗ. ಭಕ್ತಿ ಮಾರ್ಗವು ಸರ್ವಶ್ರೇಷ್ಠ. ವಿಶೇಷವಾಗಿ ನೀವು ಗಣೇಶನ ಭಕ್ತಿ ಮಾಡಿ, ಹನುಮಾನ್ ಅಥವಾ ಆಂಜನೇಯನ ಭಕ್ತಿ ಮಾಡಿ, ಹನುಮಾನ್ ಚಾಲೀಸ ಪಠನೆ ಮಾಡುವಂಥದ್ದು, ಶನಿ ಮಹಾತ್ಮರ ಸ್ತೋತ್ರ, ಶನಿಯ ಅಷ್ಟೋತ್ತರ ಅಥವಾ ಶನಿಯ ಪೀಡಾ ಪರಿಹಾರ ಸ್ತೋತ್ರ, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ ಇತ್ಯಾದಿಗಳನ್ನು ಗಮನಿಸಿ ಮಾಡೋದು.
ಅಥವಾ ಈ ಮೂಲ ಮಂತ್ರಗಳಾದ ಓಂ ಹಂ ಹನುಮತೆ ನಮಃ ಎಂಬ ಆಂಜನೇಯನ ಮೂಲಮಂತ್ರ, ಓಂ ಶಂ ಶನೈಶ್ಚರ ಎಂಬ ಶನೈಶ್ಚರನ ಮೂಲಮಂತ್ರ, ಅಥವಾ ಓಂ ನಮಃ ಶಿವಾಯ ಅಥವಾ ನಮಃ ಶಿವಾಯ ಎಂಬ ಶಿವನ ಮೂಲಮಂತ್ರ ಇತ್ಯಾದಿಗಳನ್ನು ಪಠನೆ ಮಾಡಿ ನಿಮ್ಮ ಮನಸ್ಸಿಗೆ ಆಗಾಗ ಆಗುವಂಥ ಋಣಾತ್ಮಕ ಪರಿಣಾಮಗಳನ್ನು, ಜೊತೆಗೆ ಕಷ್ಟ ನಷ್ಟ ಅಥವಾ ಇನ್ನಿತರ ಋಣಾತ್ಮಕವಾದ ಪ್ರಭಾವಗಳಿಂದ ಮನಸ್ಸಿನಲ್ಲಿ ಆಗುವಂಥ ಆಘಾತಗಳ ಪ್ರಭಾವವನ್ನು ಕಡಿಮೆ ಮಾಡಲಿಕ್ಕೆ ಇಂಥ ಭಕ್ತಿ ಮಾರ್ಗ ಸಹಾಯ ಆಗುತ್ತೆ. ಯಾಕಂದರೆ ಕೆಲವರು ಅಂತಾರೆ, ನಮಗೆ ಸಾಡೆ ಸಾತಿ ಬಂದಿದೆ, ನಾವು ಎಷ್ಟು ಭಕ್ತಿ ಮಾಡಿದ್ರೆ ನಮ್ಮ ಕಷ್ಟ ಹೋಗೋದಿಲ್ಲ. ಕಷ್ಟ ಹೋಗುತ್ತೆ ಅನ್ನೋದಕ್ಕೆಲ್ಲ ಭಕ್ತಿ ಮಾಡೋದು ನಮಗೆ ಆ ಬಂದ ಕಷ್ಟವನ್ನು ಸರಿಯಾಗಿ ಎದುರಿಸಲಿಕ್ಕೆ ಅಥವಾ ಬಂದ ಪರೀಕ್ಷೆಗಳಲ್ಲಿ ಚೆನ್ನಾಗಿ ನಾವು ಅದನ್ನು ಪ್ರಯತ್ನ ಮಾಡೋದ್ರಲ್ಲಿ ನಾವು ಉತ್ತೀರ್ಣರಾಗಲಿಕ್ಕೆ ಈ ಭಕ್ತಿ ಮಾರ್ಗದ ಅವಶ್ಯಕತೆ ಖಂಡಿತ ಇರುತ್ತೆ. ಹಾಗಾಗಿ ಕುಂಭರಾಶಿಯವರು ಯಾವತ್ತೂ ಭಕ್ತಿ ಮಾರ್ಗವನ್ನು ಮುಂದುವರಿಸಿ ನಿಮ್ಮ ಇಷ್ಟದೇವತೆ, ಕುಲದೇವತೆ, ಗ್ರಾಮ ದೇವತೆಗಳ ಭಕ್ತಿ ಮಾಡುತ್ತಾ ಬನ್ನಿ. ಯಾರಿಗೆ ಹಣದ ಒಂದು ತುಂಬ ಅನುಕೂಲತೆ ಇರುತ್ತೆ ಅಂಥವರು ಈ ಶನಿವಾರದಂದು ಅಥವಾ ಇನ್ನಿತರ ಪರ್ವಕಾಲಗಳಲ್ಲಿ ಅಮಾವಾಸ್ಯೆ, ಹುಣ್ಣಿಮೆ, ಸಂಕ್ರಾಂತಿ ಇತ್ಯಾದಿ ಕಾಲಗಳಲ್ಲಿ ದಾನ ಧರ್ಮಾದಿಗಳನ್ನು ಅಥವಾ ದೇವರುಗಳ ಸಂದರ್ಶನ ಮಾಡಿ ದೇವಾಲಯಗಳಿಗೆ ಅನ್ನದಾನಕ್ಕೆ ದವಸ ಧಾನ್ಯಗಳನ್ನು ಕೊಡೋದಾಗಲಿ ಅಥವಾ ದೀಪಾರಾಧನೆಗೆ ಎಣ್ಣೆಯನ್ನು ಕೊಡೋದಾಗಲಿ ಇತ್ಯಾದಿ ಕಾಣಿಕೆಗಳನ್ನು ಸಮರ್ಪಣೆ ಮಾಡಿ ನಿಮ್ಮ ಒಂದು ದೋಷವನ್ನು ಕಡಿಮೆ ಮಾಡ್ತಾ ಬನ್ನಿ. ಭಕ್ತಿ ಮಾರ್ಗದಿಂದ ಖಂಡಿತ ನಿಮ್ಮ ಶಕ್ತಿ ಇಮ್ಮಡಿಯಾಗುತ್ತೆ. ಈ ಬಂದಂಥ ಶನಿಯ ದೋಷ, ರಾಹುಕೇತುಗಳನ್ನು ವೈಪರೀತ್ಯಗಳನ್ನು ನೀವು ಚಿಂತೆ ಪಡಬೇಕಾಗಿಲ್ಲ. ಮುಂದೆ ಖಂಡಿತ ನಿಮ್ಮ ಒಂದು ಭಕ್ತಿಗೆ, ಶಕ್ತಿಗೆ ದೇವರು ಫಲವನ್ನು ಕೊಡಲಿದ್ದಾನೆ. ಈ ಜೂನ್ ತಿಂಗಳಲ್ಲಿ ಎಲ್ಲ ಕುಂಭರಾಶಿಯವರಿಗೆ ಆಯುರಾರೋಗ್ಯ, ಶಕ್ತಿ, ಜಯಲಾಭಗಳು ಸಿದ್ಧಿಯಾಗಲಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.